ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ ಒಂಬತ್ತನೆಯ ಸಂಧಿಯಲ್ಲಿ ವರ್ಣಪ್ರಕ್ರಿಯಾ ಸಂಧಿಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಪದ್ಯಗಳನ್ನು ನೋಡೋಣ. ಇಪ್ಪತ್ತೊಂದನೆಯ ಪದ್ಯದಲ್ಲಿ ಜಗನ್ನಾಥದಾಸರು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಅಂದರೆ ಅಷ್ಟ ದಿಕ್ಕಿನಲ್ಲಿ ಭಗವಂತ ಅಷ್ಟ ರೂಪಗಳಿಂದ ನಿಂತು ಅಷ್ಟ ದಿಕ್ಪಾಲಕರನ್ನ ರಕ್ಷಣೆ ಮಾಡ್ತಾ ಆ ಜೀವನನ್ನೂ ಕಾಪಾಡ್ತಾ ಇದ್ದಾನೆ ಭಗವಂತ. ಅಂದರೆ ನಮ್ಮ ಹೃದಯದ ಅಷ್ಟದಲ ಕಮಲ ಅಂತ ಏನು ಕೇಳಿದ್ದೇವೆ, ಎಂಟು ದಿಕ್ಕಿನ ಅಷ್ಟದಳ ಕಮಲದಲ್ಲಿ ಆ ಅಷ್ಟದಳಗಳಲ್ಲಿ ಭಗವಂತ ಉಪೇಂದ್ರಾದಿ ಎಂಟು ರೂಪಗಳಿಂದ ಸನ್ನಿಹಿತನಾಗಿ ಅಷ್ಟ ದಿಕ್ಪಾಲಕರನ್ನೂ ಕಾಪಾಡ್ತಾ ಈ ಜೀವನನ್ನೂ ರಕ್ಷಣೆ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನ ಈ ಪದ್ಯದಲ್ಲಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ವಾಸವಾನುಜ ರೇಣುಕಾತ್ಮಜ ದಾಶರಥಿ ರುಜಿನಾರ್ದನ ಅಮಲ ಜಲಾಶಯ ಆಲಯ ಹಯವದನ ಶ್ರೀ ಕಪಿಲ ನರಸಿಂಹ ಈ ಸುರೂಪದಿ ಅವರವರ ಸಂತೋಷ ಬಡಿಸುತ್ತ ನಿತ್ಯ ಸುಖಮಯ ವಾಸವಾಗಿ ಹರುತ್ ಕಮಲದೊಳು ಬಿಂಬನೆಂದೆನಿಸಿ. ನೋಡಿ, ಭಗವಂತನ ಎಂಟು ರೂಪಗಳನ್ನು ಹೇಳ್ತಾ ಇದ್ದಾರೆ. ಹೃದಯದಲ್ಲಿ ಅಷ್ಟದಳ ಕಮಲ ಮೊದಲು ಚಿಂತನೆ ಮಾಡೋಣ. ಎಂಟು ದಳದ ಕಮಲ, ಎಂಟು ದಳಗಳು ಎಂಟು ದಿಕ್ಕಿಗೆ ಉಂಟು ಅಂತ ತಿಳಿದಿದ್ದೇವಲ್ಲ. ಆ ಎಂಟು ದಳದ ಕಮಲದಲ್ಲಿ ಅಭಿಮಾನಿ ದೇವತೆಗಳಾಗಿ ಅಷ್ಟ ದಿಕ್ಪಾಲಕರಿದ್ದಾರೆ. ಅಷ್ಟ ದಿಕ್ಪಾಲಕರಿಗೆ ಒಬ್ಬೊಬ್ಬರಿಗೆ ನಿಯಾಮಕನಾಗಿ ಭಗವಂತ ತಾನೂ ಎಂಟು ರೂಪದಿಂದ ಇದ್ದಾನೆ. ಅಷ್ಟದಳ ಕಮಲದಲ್ಲಿ ಅಷ್ಟ ದಿಕ್ಕುಗಳಲ್ಲಿರ್ತಕ್ಕಂತಹ ಅಂದ್ರೆ ಎಂಟು ಜನ ದಿಕ್ಪಾಲಕರು ಯಾರು? ಇಂದ್ರ, ಅಗ್ನಿ, ಯಮ, ನಿವೃತ್ತಿ, ವರುಣ, ವಾಯು, ಚಂದ್ರ, ಕುಬೇರ ಹಾಗೂ ಶಿವ. ಈ ರೀತಿ ಅಷ್ಟ ದಿಕ್ಪಾಲಕರಿಂದ ಪೂಜೆಗೊಂಡು ಭಗವಂತ ಯಾವ ರೀತಿ ಅಷ್ಟ ದಿಕ್ಕುಗಳಲ್ಲಿ ಆ ಹೃದಯ ಕಮಲದ ಅಷ್ಟ ದಳಗಳಲ್ಲಿ ಭಗವಂತ ಹೇಗೆ ಎಂಟು ರೂಪಗಳಿಂದ ಸನ್ನಿಹಿತನಾಗಿದ್ದ ನೋಡಿ. ವಾಸವಾನುಜ ಅಂತ ಕರೀತಾರೆ. ವಾಸವ ಅಂದ್ರೆ ಇಂದ್ರದೇವರು, ಇಂದ್ರದೇವರ ಅನುಜ ಅಂದ್ರೆ ತಮ್ಮ, ಇಂದ್ರದೇವರ ತಮ್ಮನಾಗಿ ಭಗವಂತ ಅವತಾರ ಮಾಡಿದ್ದರಿಂದ ಅದಿತಿಯ ಮಗನಾಗಿ ಆ ಭಗವಂತನಿಗೆ ಉಪೇಂದ್ರ, ವಾಸವಾನುಜ, ಉಪ ಇಂದ್ರ, ಇಂದ್ರನ ಮಗ, ಇಂದ್ರನ ಇಂದ್ರನ ತಮ್ಮ ವಾಸವಾನುಜ ಎಂಬ ಮಾತಿನಲ್ಲಿ ಉಪೇಂದ್ರ ಅಂತ ಕರೆದದ್ದುಂಟು. ಇಂದ್ರನ ತಮ್ಮನಾಗಿ ಭಗವಂತ ಅವತಾರ ಮಾಡಿದ್ದರಿಂದ ವಾಸವಾನುಜ, ವಾಸವ ಇಂದ್ರ, ಆ ವಾಸವನ ಅನುಜ ಭಗವಂತ ಉಪೇಂದ್ರ ರೂಪಿ ಪರಮಾತ್ಮ. ಅನಂತರ ರೇಣುಕಾತ್ಮಜ, ರೇಣುಕೆಯ ಮಗನಾಗಿ ಅವತಾರ ಮಾಡಿದ ಭಗವಂತ ಪರಶುರಾಮ ರೂಪದಿಂದ, ರೇಣುಕಾತ್ಮಜ ಪರಶುರಾಮ ರೂಪಿ ಪರಮಾತ್ಮ. ದಾಶರಥಿ ದಶರಥನ ಮಗ ರಾಮಚಂದ್ರ, ರುಜಿನಾರ್ದನ ಪಾಪನಾಶಕವಾದ ಜನಾರ್ದನ ರೂಪಿ ಪರಮಾತ್ಮ ಅಂತ. ರುಜಿನಾರ್ದನ, ರುಜಿನ ಅಂದ್ರೆ ಪಾಪಗಳು, ಆ ಪಾಪಗಳನ್ನು ನಾಶ ಮಾಡುವ ಭಗವದ್ರೂಪ ಅದು ಜನಾರ್ದನ. ಅಮಲ ಜಲಾಶಯಾಲಯ, ಅಮಲ ಜಲಾಶಯ, ಅಮಲ ನಿರ್ಮಲವಾಗಿರ್ತಕ್ಕಂಥ ಶುದ್ಧವಾದ ಜಲಾಶಯ ಅಂದ್ರೆ ಕ್ಷೀರ ಸಮುದ್ರ. ಆ ಕ್ಷೀರ ಸಮುದ್ರ ವಾಸಿಯಾದ ಮತ್ಸ್ಯರೂಪಿ ಪರಮಾತ್ಮ ಅಂತ ಅರ್ಥ ಅಲ್ಲಿ. ಅಮಲ ಜಲಾಶಯಾಲಯ ಅಂತ ಕರೀತಾ ಇದ್ದಾರೆ. ಅಮಲ ಜಲಾಶಯ ಅಂದ್ರೆ ಕ್ಷೀರ ಸಮುದ್ರ. ಆ ಕ್ಷೀರ ಸಮುದ್ರವನ್ನೇ ಆಲಯವನ್ನಾಗಿ ಮನೆಯನ್ನಾಗಿ ಮಾಡಿಕೊಂಡವನು ಮತ್ಸ್ಯರೂಪಿ ಭಗವಂತ. ಹಯವದನ, ಹಯವದನ ರೂಪಿ ಪರಮಾತ್ಮ ಹಯಗ್ರೀವ ದೇವರು. ಶ್ರೀ ಕಪಿಲ, ಕಪಿಲ ರೂಪಿ ಪರಮಾತ್ಮ. ನರಸಿಂಹ, ನರಸಿಂಹದೇವರು. ಈ ಎಂಟು ರೂಪಗಳಿಂದ ಭಗವಂತ ಈ ಸ್ವರೂಪದಿ ಈ ಎಂಟು ರೂಪಗಳಿಂದ ಅವರವರ ಸಂತೋಷ ಬಡಿಸುತ್ತ ಅಷ್ಟದಿಕ್ಪಾಲಕರನ್ನ ಭಗವಂತ ಅನುಗ್ರಹ ಮಾಡುತ್ತಾ ಸಂತೋಷ ಪಡಿಸ್ತಾ ಸಂತೋಷ ಬಡಿಸುತ್ತ ನಿತ್ಯ ಸುಖಮಯ, ನಿತ್ಯ ಸುಖಮಯನಾದವನು ಭಗವಂತ. ಅಂತ ನಿತ್ಯ ಸುಖಮಯನಾದ ಪರಮಾತ್ಮ ವೃತ್ ಕಮಲದೋಳು ನಮ್ಮ ಹೃದಯ ಕಮಲದ ಒಳಗೆ, ನಮ್ಮ ಹೃದಯ ಕಮಲ ಅಷ್ಟದಲ, ಆ ಕಮಲದ ಒಳಗೆ ಬಿಂಬನೆಂದೆನಿಸಿ ವಾಸಭಾಗ್ಯ, ಬಿಂಬನೆಂದೆನಿಸಿಕೊಂಡು ಭಗವಂತ ವಾಸನಾಗಿದ್ದಾನೆ. ಅಂದರೆ ನಮ್ಮ ಅಂತರ್ಯಾಮಿಯಾದ ಬಿಂಬರೂಪಿ ಪರಮಾತ್ಮ ಏನಿದ್ದಾನೆ, ಆ ಬಿಂಬರೂಪಿ ಪರಮಾತ್ಮನಿಗೂ ಈ ಎಂಟು ಭಗವದ್ ರೂಪಗಳಿಗೂ ಅತ್ಯಂತ ಅಭೇದವಿದೆ, ಕಿಂಚಿತ್ತೂ ಭೇದವಿಲ್ಲ ಎಂಬ ಚಿಂತನೆಯನ್ನ ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ತಿಳಿಸುವಾಗ ನೋಡಿ, ಕ್ರಮವಾಗಿ ಒಂದೊಂದು ಭಗವದ್ ರೂಪಗಳು ಆ ಎಂಟು ದಿಕ್ಕಿನ ದಿಕ್ಪಾಲಕರಿಗೆ ನಿಯಾಮಕವಾಗಿ ಇರತಕ್ಕಂತಹದ್ದು ಅಂತ ನಾವು ಚಿಂತನೆ ಮಾಡಬೇಕು ಸರಿಯಾಗಿ. ಇಂದ್ರದೇವರಿಗೆ ಉಪೇಂದ್ರ ರೂಪದಿಂದ ಭಗವಂತ ನಿಯಾಮಕನಾಗಿ ಪೂರ್ವ ದಿಕ್ಕಿನಲ್ಲಿದ್ರೆ, ಆಗ್ನೇಯಕ್ಕೆ ಅಗ್ನಿಗೆ ನಿಯಾಮಕವಾದ ಹರಣೀಪತಿ ಪರಶುರಾಮ ಅಗ್ನ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಹರಣೀಪತಿ ಪರಶುರಾಮ ಪ್ರೇರಣೆಯ ಹರಣೀಪತಿ ಪರಶುರಾಮ ಪ್ರೀತ್ಯರ್ಥಂ ಅಂತ ಹೇಳೋದುಂಟು ವೈಶ್ಯದೇವ ಅಗ್ನಿ ಕಾರ್ಯಾದಿಗಳನ್ನು ಮಾಡುವಾಗ. ಆದ್ದರಿಂದ ಇಂದ್ರನಿಗೆ ಉಪೇಂದ್ರ ನಿಯಾಮಕನಾಗಿ ಪೂರ್ವ ದಿಕ್ಕಿನಲ್ಲಿ, ಆಗ್ನೇಯಕ್ಕೆ ಅಗ್ನಿಗೆ ನಿಯಾಮಕನಾಗಿ ಪರಶುರಾಮ ರೇಣುಕಾತ್ಮಜ, ಅದೇ ರೀತಿ ಯಮದೇವರಿಗೆ ನಿಯಾಮಕನಾಗಿ ದಾಶರಥಿ ರಾಮಚಂದ್ರ ದೇವರ ಸನ್ನಿಹಿತರಾಗಿದ್ದಾರೆ. ರುಜಿನಾರ್ದನ ಜನಾರ್ದನ ರೂಪಿ ಪರಮಾತ್ಮ ನಿರ್ವೃತಿಗೆ ನಿಯಾಮಕನಾಗಿ, ಅನಂತರ ವರುಣದೇವರಿಗೆ ಮತ್ಸ್ಯರೂಪಿ ಪರಮಾತ್ಮ ನಿಯಾಮಕನಾಗಿ ಅಮಲ ಜಲಾಶಯಾಲಯ ವರುಣದೇವರಿಗೆ ಮತ್ಸ್ಯರೂಪಿ ಪರಮಾತ್ಮನೇ ನಿಯಾಮಕ. ಆಮೇಲೆ ವಾಯುಲೋಕ ವಾಯುದೇವರಿಗೆ ವಾಯವ್ಯಕ್ಕೆ ವಾಯುದೇವರ ಮುಖ್ಯ ಅಭಿಮಾನಿಗಳು, ಆ ವಾಯುದೇವರಿಗೆ ಹಯಗ್ರೀವ ರೂಪಿ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಚಂದ್ರ ಚಂದ್ರನಿಗೆ ಕಪಿಲರೂಪಿ ಪರಮಾತ್ಮ, ಕುಬೇರನಿಗೆ ನರಸಿಂಹರೂಪಿ ಪರಮಾತ್ಮ, ಚಂದ್ರ ಕುಬೇರ ಇಬ್ಬರು ಸೇರದು, ಚಂದ್ರ ಕುಬೇರರು ಅವರಿಗೆ ಕಪಿಲರೂಪಿ ಪರಮಾತ್ಮ ಅಂತ ಇಟ್ಟುಕೊಂಡು, ಶಿವನಿಗೆ ನರಸಿಂಹದೇವರು ನಿಯಾಮಕರಾಗಿದ್ದಾರೆ. ಈ ರೀತಿ ಎಂಟು ರೂಪದಿಂದ ಆ ಎಂಟು ದಿಕ್ಪಾಲಕರಿಗೆ ಅವರವರಿಗೆ ಅವರವರ ಭಕ್ತಿಗೆ ತಕ್ಕಂತೆ, ಅವರವರ ಸಾಧನೆಗೆ ತಕ್ಕಂತೆ ಭಗವಂತ ಅವರಿಗೆ ಸಂತೋಷ ಪಡಿಸ್ತಾ ಪೂರ್ಣಾನುಗ್ರಹ ಮಾಡ್ತಾ ನಿತ್ಯ ಸುಖಮಯನಾಗಿ ಆ ನಮ್ಮ ಹೃದಯ ಕಮಲದ ಅಷ್ಟದಳಗಳಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ ಎಂಬ ವಿಚಾರವನ್ನು ತಿಳಿಸಿದ್ದುಂಟು. ಹಿಂದೆ ಒಂದು ಮಾತು ಬರುತ್ತದೆ, ಭಗವಂತ ಶ್ರೀರಾಮರೂಪ ಮತ್ತು ಪರಶುರಾಮ ರೂಪದಿಂದ ಯಮಸಭೆಯಲ್ಲಿ ಪೂಜಿತನಾಗಿದ್ದಾನೆ ಎಂಬ ವಿವರ ವಿಶೇಷವಾಗಿ ಬಂದಿರತಕ್ಕಂತಹದ್ದು ಮಹಾಭಾರತ ಮತ್ತು ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಆಚಾರ್ಯರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮತ್ತು ಇಂದ್ರಾದಿ ದೇವತೆಗಳ ಸಭೆಯಲ್ಲಿ ಭಗವಂತ ಉಪೇಂದ್ರಾದಿ ರೂಪಗಳಿಂದ ಪೂಜಿತನಾಗಿ ಅಲ್ಲಿ ಸನ್ನಿಹಿತನಾಗಿದ್ದಾನೆ ಎಂಬ ವಿಚಾರವೂ ಬಂದಿದೆ. ಆಚಾರ್ಯರು ಮಹಾಭಾರತ ತಾತ್ಪರ್ಯದಲ್ಲಿ ವಿಷಯ ತಿಳಿಸಿದ್ದಾರೆ. ಮೊದಲು ಮಹಾಭಾರತದಲ್ಲಿ ಬರುತ್ತದೆ, ಮೂಲದಲ್ಲಿ ಮಹಾಭಾರತದಲ್ಲೇನೆ ರಾಮೋ ದಾಶರಥಿಶ್ಚಾಪಿ ದೃಷ್ಟೋ ಯಮಸಭಾತಲೇ ಜಾಮದಗ್ನ್ಯಶ್ಚ ರಾಮೋಥಃ. ರಾಮ ಮತ್ತು ಪರಶುರಾಮ ಎರಡೂ ಕೂಡ ಯಮಸಭೆಯಲ್ಲಿ ಪೂಜೆಗೊಳ್ಳತಕ್ಕಂತಹ ಭಗವದ್ ರೂಪಗಳು ಅಂತ ಹೇಳಿದ್ದುಂಟು ಮಹಾಭಾರತದಲ್ಲಿ. ಇದನ್ನ ಆಚಾರ್ಯರು ಅಷ್ಟ ದಿಕ್ಕುಗಳಲ್ಲಿ ಅಷ್ಟ ದಿಕ್ಪಾಲಕರಿಂದ ಒಂದೊಂದು ಲೋಕಗಳಲ್ಲಿ ಪೂಜಿತವಾಗಿರತಕ್ಕಂತಹ ಭಗವದ್ ರೂಪಗಳ ವಿವರಣೆಯನ್ನು ಕೊಟ್ಟದ್ದುಂಟು. ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಅರವತ್ತೇಳು ಅರವತ್ತೇಳರಿಂದ ಸುಮಾರು ಎಪ್ಪತ್ತೆರಡನೇ ಶ್ಲೋಕದವರೆಗೂ ನಾವು ನೋಡಬಹುದು. ಆಚಾರ್ಯ ಹೇಳ್ತಾರೆ, ಉಪಾಸ್ಯ ಬಾನೋ ಭಗವಾನ್ ರಾಮೋ ಯಮಸಭಾತಲೆ. ರಾಮಚಂದ್ರ ದೇವರು ಯಮಚಂದ್ರ ದೇವ ಇದು ಯಮಧರ್ಮರಾಜರ ಸಭೆಯಲ್ಲಿ ಉಪಾಸಿತರಾಗಿ ಇದ್ದಾರೆ, ಪೂಜ್ಯರಾಗಿ ಇದ್ದಾರೆ. ಉಕ್ತ ಇಂದ್ರೇಣ ಚೋಪಾಸ್ಯ ವಾಮನಾತ್ಮ ಜನಾರ್ದನಃ. ಪೂರ್ವ ದಿಕ್ಕಿಗೆ ಇಂದ್ರದೇವರಿಂದ ಭಗವಂತ ಉಪಾಸ್ಯನಾಗಿ ವಾಮನರೂಪಿ ಪರಮಾತ್ಮ ಉಪೇಂದ್ರನಾಗಿ ಇದ್ದಾನೆ. ಪ್ರಾದುರ್ಭಾವಾಶ್ಚ ನಿಖಿಲಾ ಬ್ರಹ್ಮಣೋಪಾಸಿತಾ ಸದಾ. ಈ ಪ್ರಾದುರ್ಭೂತವಾದ ಸಕಲ ರೂಪಗಳನ್ನು ಬ್ರಹ್ಮದೇವರು ವಿಶೇಷವಾಗಿ ಉಪಾಸನೆ ಮಾಡ್ತಾ ಇದ್ದಾರೆ. ಅನಂತರ ವರುಣಸ್ಯಾನುಗೋ ನಾಗಾಃ ತತ್ರ ಮತ್ಸ್ಯಾಕೃತಿರ್ಹರಿಹಿ. ವರುಣಲೋಕದಲ್ಲಿ ವರುಣ ಸಭೆಯಲ್ಲಿ ಮತ್ಸ್ಯರೂಪಿ ಭಗವಂತ ಪೂಜಿತನಾಗಿ ಉಪಾಸ್ಯನಾಗಿ ಅಲ್ಲಿದ್ದಾನೆ. ಗಂಧರ್ವಾದನದಸ್ಯಾಪಿ ತತ್ರ ಕಲ್ಕಿ ಹರಿಪ್ರಭು. ವಿಶೇಷವಾಗಿ ಗಂಧರ್ವರಿಗೆ ಮತ್ತು ಕುಬೇರನಿಗೆ ಕಲ್ಕಿರೂಪಿ ಪರಮಾತ್ಮನೂ ಕೂಡ ಪೂಜಿತನಾಗಿ ಉಪಾಸ್ಯನಾಗಿದ್ದಾನೆ. ರುದ್ರದೇವರಿಗೆ ನರಸಿಂಹದೇವರು ಉಪಾಸ್ಯನಾಗಿದ್ದಾರೆ ಕೈಲಾಸದಲ್ಲಿ ರುದ್ರ ಸಭೆಯಲ್ಲಿ. ರುದ್ರಸ್ಯೋಗ್ರಾಣಿ ಭೂತಾನಿ ನರಸಿಂಹಾತ್ಮ ಶಿವೇನ ಚ ಉಪಾಸ್ಯತೆ ಸದಾ ವಿಷ್ಣು ಇತ್ಯಾದ್ಯುಕ್ತಂ ತ್ವಯಾ ನಘ. ಯಮಸಭಾತಲೇ ಅಂದ್ರು. ಅದನ್ನ ಸ್ಥಿತಸ್ತ್ವಾಂ ಅವದತ್ ಪಾಂಡು ರಾಮದ್ವಯ ಸುದೈವತೆ. ಈ ರೀತಿ ತಾತ್ಪರ್ಯದ ಆಚಾರ್ಯರು ಯಾವ ಯಾವ ಲೋಕದಲ್ಲಿ ಯಾವ ಯಾವ ಭಗವದ್ ರೂಪಗಳ ಪೂಜೆ ನಡೆಯುತ್ತದೆ ಎಂಬ ವಿಚಾರವನ್ನೆಲ್ಲ ಬಹಳ ಸ್ಪಷ್ಟವಾಗಿ ಅಲ್ಲಿ ತಿಳಿಸಿದ್ದುಂಟು ಅಂತ ನಾವು ಚಿಂತನೆ ಮಾಡಬೇಕು. ಈ ರೀತಿ ಹೃದಯದ ಅಷ್ಟದಲ ಕಮಲದಲ್ಲಿ ಅಷ್ಟ ದಿಕ್ಪಾಲಕರು ಸನ್ನಿಹಿತರಾಗಿದ್ದಾರೆ. ಅವರಿಗೆ ನಿಯಾಮಕನಾಗಿ ಭಗವಂತ ಅಷ್ಟರೂಪದಿಂದ ಇದ್ದಾನೆ, ಅವರವರ ಇಷ್ಟಾರ್ಥಗಳನ್ನು ಈಡೇರಿಸ್ತಾ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ನಾವು ಭಕ್ತಿಯಿಂದ ಚಿಂತನೆ ಮಾಡಿದಾಗ ನಿಶ್ಚಿತವಾಗಿ ಭಗವಂತ ನಮಗೆ ಪೂರ್ಣ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ನಾವು ಚಿಂತನೆ ಮಾಡಬೇಕು ವಿಶೇಷವಾಗಿ ಅಂತ ತಿಳಿಯಿರಿ. ಇನ್ನೊಮ್ಮೆ ಶಬ್ದಾರ್ಥ ನೋಡಿ. ವಾಸವಾನುಜ ಇಂದ್ರನ ತಮ್ಮ ಉಪೇಂದ್ರ ರೂಪಿ ಪರಮಾತ್ಮ ಅಂದ್ರೆ ವಾಮನದೇವರು. ರೇಣುಕಾತ್ಮಜ ರೇಣುಕಯ ಮಗನಾಗಿ ಅವತಾರ ಮಾಡಿದ ಭಗವಂತ ಪರಶುರಾಮ ರೂಪಿ ಪರಮಾತ್ಮ ಅಂತ ಅರ್ಥ. ದಾಶರಥಿ ದಶರಥನ ಮಗನೆನಿಸಿಕೊಂಡ ರಾಮಚಂದ್ರದೇವರು. ರುಜಿನಾರ್ಧನ ಜನಾರ್ದನ ರೂಪಿ ಪರಮಾತ್ಮ. ಅಮಲ ಜಲಾಶಯಾಲಯ ಅಮಲ ಜಲಾಶಯ ಕ್ಷೀರ ಸಮುದ್ರ, ವಿಶೇಷವಾಗಿ ಅದನ್ನೇ ಆಲಯ ಮಾಡಿಕೊಂಡಿರತಕ್ಕಂಥ ಮತ್ಸ್ಯರೂಪಿ ಪರಮಾತ್ಮ. ಹಯವದನ ಹಯಗ್ರೀವ ದೇವರು. ಶ್ರೀ ಕಪಿಲ ಕಪಿಲರೂಪಿ ಪರಮಾತ್ಮ. ನರಸಿಂಹ ನರಸಿಂಹದೇವರು. ಈ ಸ್ವರೂಪದಿ ಈ ಎಂಟು ರೂಪಗಳಿಂದ ಅವರವರ ಸಂತೋಷ ಬಡಿಸುತ್ತ ಅಷ್ಟ ದಿಕ್ಪಾಲಕರನ್ನ ಸಂತೋಷಗೊಳಿಸ್ತಾ ನಿತ್ಯ ಸುಖಮಯನಾದ ಭಗವಂತ. ಯಾಕೆ ನಿತ್ಯ ಸುಖಮಯ ಕೊಟ್ಟಿದ್ದಾರೆ? ಈ ದಿಕ್ಪಾಲಕರು ಬೇರೆ ಯಾವುದೇ ದೇವತೆಗಳು ಜೀವರು ಪೂಜೆ ಮಾಡೋದ್ರಿಂದ ಭಗವಂತನಿಗೆ ಒಂದು ಆನಂದ ಸುಖ ಆಗಬೇಕಾದದ್ದಲ್ಲ, ಭಗವಂತ ಸ್ವಯಂ ಸುಖ ಸ್ವರೂಪ. ಅದನ್ನು ತಿಳಿಸುವ ಸಲುವಾಗಿ ನಿತ್ಯ ಸುಖಮಯ ನಿತ್ಯ ಸುಖಮಯನಾದ ಭಗವಂತ ಅಂತ ಹೇಳಿದ್ದುಂಟು. ನಿತ್ಯ ಸುಖಮಯನಾದ ಈ ಭಗವಂತ ಬಿಂಬನೆಂದೆನಿಸಿ, ಬಿಂಬನೆಂದೆನಿಸಿ ಅಂದ್ರೆ ನಮ್ಮ ಬಿಂಬರೂಪಿಯಿಂದ ಅಭಿನ್ನನಾಗಿ ಹೃತ್ಕಮಲದೊಳು ನಮ್ಮ ಹೃದಯ ಕಮಲದ ಅಷ್ಟದಳಗಳಲ್ಲಿ ವಾಸವಾಗಿ ವಾಸವಾಗಿದ್ದಾನೆ ಭಗವಂತ ಎಂಬ ವಿಚಾರವನ್ನ ಬಹಳ ಸುಂದರವಾಗಿ ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಚಿಂತನೆ ಮಾಡ್ತಾ ಈ ಪದ್ಯವನ್ನು ಇನ್ನೊಮ್ಮೆ ಪಠನೆ ಮಾಡೋಣ. ವಾಸವಾನುಜ ರೇಣುಕಾತ್ಮಜ ದಾಶರಥಿ ರುಜಿನಾರ್ದನ ಅಮಲ ಜಲಾಶಯಾಲಯ ಹಯವದನ ಶ್ರೀ ಕಪಿಲ ನರಸಿಂಹ ಈ ಸ್ವರೂಪದಿ ಅವರವರ ಸಂತೋಷ ಬಡಿಸುತ್ತ ನಿತ್ಯ ಸುಖಮಯ ವಾಸವಾಗಿ ಅರುತ್ಕಮಲದೊಳು ಬಿಂಬನೆಂದೆನಿಸಿ. ಮುಂದಿನ ಪದ್ಯದಲ್ಲಿ ಇಪ್ಪತ್ತೆರಡನೇ ಪದ್ಯದಲ್ಲಿ ಜಗನ್ನಾಥದಾಸರು ಬಹಳ ಚೆನ್ನಾಗಿ ತಿಳಿಸ್ತಾರೆ. ಈ ಭಗವಂತ ತನ್ನ ರೂಪಗಳಿಂದ ನಾಲ್ಕು ದಿಕ್ಕಿನಲ್ಲಿ ಬಂದಾಗ ಯಾವ ಯಾವ ರೀತಿ ಕಾರ್ಯಗಳನ್ನು ಮಾಡಿಸ್ತಾನೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ದಿಕ್ಕಿನಲ್ಲಿಯೂ ಭಗವಂತ ಇದ್ದಾನೆ. ಆ ನಾಲ್ಕು ದಿಕ್ಕಿನಲ್ಲಿ ಭಗವಂತ ಯಾರ್ಯಾರಿಂದ ಯಾವ ಯಾವ ಕಾರ್ಯಗಳನ್ನು ಮಾಡಿಸ್ತಾ ಇದ್ದಾನೆ ನೋಡಿ, ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಂದ್ರದೇವರು, ಅಗ್ನಿ, ಯಮ, ನಿವೃತ್ತಿ, ಈ ಅಷ್ಟದಳ ಕಮಲದ ಈ ನಾಲ್ಕು ದಳಗಳಲ್ಲಿ ಭಗವಂತ ಸನ್ನಿಹಿತನಾದಾಗ ನಡೆಯತಕ್ಕಂಥ ಕಾರ್ಯಗಳೇನು, ಆ ಕರ್ಮಗಳ ವಿವರವನ್ನ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಹೃದಯ ಪದ್ಮ ವಿಚಾರ ಅಂತ ಒಂದು ಗ್ರಂಥ, ಹೃದಯ ಪದ್ಮ ವಿಚಾರ ಎಂಬ ಗ್ರಂಥದಲ್ಲಿ ಹೇಳಿರತಕ್ಕಂಥ ವಿಚಾರವನ್ನ ಜಗನ್ನಾಥದಾಸರು ತಿಳಿಸಿಕೊಡ್ತಾ ಇದ್ದಾರೆ ನೋಡಿ. ಸುರಪನಾಲಯಕ್ಕೆ ಐದಿದಿರೆ ಮನವೆರಗುವುದು ಸತ್ಪುಣ್ಯ ಮಾರ್ಗದಿ, ಬರಲು ವನ್ನಿಯ ಮನೆಗೆ ನಿದ್ರಾ ಲಸ್ಯ ಹಸಿ ತೃಷಯೂ, ತರಣಿ ತನಯ ನಿಕೇತನದಿ ಸಂಭರಿತ ಕೋಪಾಟೋಪ ತೋರುವವು, ಅರವಿದೂರನು ನಿರ್ವೃತಿಯಲ್ಲಿ ಬರೆ ಪಾಪಗಳ ಮಾಳ್ಪ. ನಾಲ್ಕು ದಿಕ್ಕಿನಲ್ಲಿ ಭಗವಂತ ಬಂದಾಗ ನಾಲ್ಕು ವಿಧವಾದ ಕಾರ್ಯಗಳು ಈ ಜೀವನಿಗೆ ಆಗತಾ ಇದೆ ಅಂತ ನೋಡಿ. ಸುರಪನಾಲಯಕ್ಕೆ ಐದಿದಿರೆ, ಸುರಪನಾಲಯ ಅಂದ್ರೆ ಇಂದ್ರನ ಮನೆಯಾಗಿರತಕ್ಕಂಥ ಪೂರ್ವ ದಿಕ್ಕಿನ ದಳಕ್ಕೆ ಹಂಸರೂಪಿಯಾದ ಭಗವಂತ ಬಂದಾಗ ಸುರಪನಾಲಯಕ್ಕೆ ಐದಿದಿರೆ, ಹಂಸರೂಪಿಯಾದ ಭಗವಂತ ಸುರಪನಾಲಯ, ಸುರಪ ಇಂದ್ರ, ಅವನ ಆಲಯ ಸ್ವರ್ಗ, ಅದು ಪೂರ್ವಕ್ಕಿದೆ. ಮುಖ್ಯವಾಗಿ ಪೂರ್ವ ದಿಕ್ಕಿನ ನಮ್ಮ ಹೃದಯ ಕಮಲದ ದಳದಲ್ಲಿ ಏನು ನಮ್ಮ ಹೃದಯ ಕಮಲ ಇದೆ, ಎಂಟು ದಿಕ್ಕಿಗೆ ಎಂಟು ದಳಗಳಿದೆ. ಪೂರ್ವ ದಿಕ್ಕಿನ ನಮ್ಮ ಹೃದಯ ಕಮಲದ ದಳಕ್ಕೆ ಹಂಸರೂಪಿಯಾದ ಪರಮಾತ್ಮ ಬಂದಾಗ ಅಂತ ಅರ್ಥ. ಸುರಪನಾಲಯಕ್ಕೆ ಐದಿದಿರೆ, ಇಂದ್ರನೇ ನಿಯಾಮಕನಾದ ಪೂರ್ವ ದಿಕ್ಕಿನ ದಳಕ್ಕೆ ಹಂಸರೂಪಿಯಾದ ಪರಮಾತ್ಮ ಬಂದಾಗ ಮನವೆರಗುವುದು ಸತ್ ಪುಣ್ಯ ಮಾರ್ಗದಿ, ನಮ್ಮ ಮನಸ್ಸು ಉತ್ತಮವಾದ ಪುಣ್ಯ ಕಾರ್ಯಗಳಲ್ಲಿ ತೊಡಗುತ್ತಾ ಇದೆ. ನೋಡಿ, ನಾವೇನೇ ಸಣ್ಣ ಪುಟ್ಟ ಸತ್ಕರ್ಮಗಳನ್ನು ಮಾಡುವಾಗ ನಮ್ಮ ಪೂರ್ವ ದಿಕ್ಕಿನ ದಳದಲ್ಲಿ ಭಗವಂತ ಹಂಸರೂಪದಿಂದ ಸನ್ನಿಹಿತನಾಗಿ ನಮ್ಮಿಂದ ಸತ್ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ ಎಂಬ ಚಿಂತನೆ ನಮಗೆ ಬರಬೇಕಂತ. ನಾಹಂ ಕರ್ತ ಹರಿಕರ್ತ ಎಂಬ ಮಾತು ಚಿಂತನೆ ನಮಗೆ ಬರಬೇಕು. ಅನಂತರ ಆಗ್ನೇಯಕ್ಕೆ ಭಗವಂತ ಬಂದಾಗ, ಆಗ್ನೇಯದ ದಳದಲ್ಲಿ ಭಗವಂತ ಬಂದಾಗ ಬರಲು ವನ್ನಿಯ ಮನೆಗೆ ನಿದ್ರಾ ಲಸ್ಯ ಹಸಿ ತೃಷೆಯು, ಭಾರೀ ನಿದ್ದೆ ಬರ್ತಾ ಇದೆ. ಆಗ್ನೇಯದಲ್ಲಿರ್ತಕ್ಕಂತಹ ನಮ್ಮ ಹೃದಯ ಕಮಲದ ದಳದಲ್ಲಿ ಭಗವಂತ ಬಂದಿದ್ದಾನೆ. ಹಂಸರೂಪಿಯಾದ ಪರಮಾತ್ಮ ಬಂದಾಗ, ವನ್ನಿಯ ಮನೆಗೆ ಬಂದಾಗ ಅಂದ್ರೆ ಆಗ್ನೇಯ ದಿಕ್ಕಿನ ಆ ಕಮಲದ ದಳಗಳಲ್ಲಿ ಭಗವಂತ ಬಂದಾಗ ಅಂತ ಅರ್ಥ. ಬರಲು ವನ್ನಿಯ ಮನೆಗೆ, ವನ್ನಿಯ ದಿಕ್ಕಿಗೆ ಭಗವಂತ ಬರಲು, ಆಗ್ನೇಯಕ್ಕೆ ಬರಲು ಏನಾಗುತ್ತೆ ಈ ಜೀವನಿಗೆ? ನಿದ್ರಾ, ಆಲಸ್ಯ, ಹಸಿ ತೃಷೆ, ಹಸಿವೆ, ಬಾಯಾರಿಕೆ ಇವೆಲ್ಲವೂ ಆಗತಕ್ಕಂತಹದ್ದು. ಎರಡು ದಿಕ್ಕುಗಳಾಯ್ತು. ತರಣಿ ತನಯ ನಿಕೇತನದಿ, ತರಣಿ ತನಯ, ತರಣಿ ಅಂದ್ರೆ ಸೂರ್ಯ, ಸೂರ್ಯನ ಮಗ ಸೂರ್ಯಪುತ್ರ ಯಮಧರ್ಮರಾಜ ಅಂದ್ರೆ ದಕ್ಷಿಣ ದಿಕ್ಕಿಗೆ, ನಮ್ಮ ದಕ್ಷಿಣ ದಿಕ್ಕಿನ ಹೃದಯ ಕಮಲದ ದಳಗಳಿಗೆ ಭಗವಂತ ಬಂದಾಗ ತರಣಿ ತನಯ ನಿಕೇತನದಿ, ಯಮನದ ಯಮದೇವರು ಇರತಕ್ಕಂತಹ ಯಮಸನ್ನಿಹಿತವಾದ ದಕ್ಷಿಣ ದಳಕ್ಕೆ ಭಗವಂತ ಬಂದಾಗ ಹೇಳ್ತಾ ಇದ್ದಾರೆ. ತರಣಿ ತನಯ ನಿಕೇತನದಿ ಬರಲು ಅಂತ ಇಟ್ಕೊಳ್ಬೇಕಾರೆ ಅಲ್ಲಿ ಬಂದಾಗ ಸಂಭರಿತ ಕೋಪ ಆಟೋಪ, ಭಾರೀ ಕೋಪ, ಆಟೋಪ ಅಂದ್ರೆ ಸಿಟ್ಟು, ಕೂಗಾಟ, ಇದೆಲ್ಲವೂ ಬರ್ತಕ್ಕಂತಹದ್ದು ಅಂತ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ಕೋಪ, ಸಿಟ್ಟು, ಆಟೋಪ ಅಂದ್ರೆ ಕ್ರೂರತನ ಅಂತ ಕರೆದದ್ದುಂಟು. ಸಿಟ್ಟು, ಭಾರೀ ಕ್ರೂರತನ, ಯಾವೋ ಕೆಟ್ಟ ಕೆಲಸ ಮಾಡುವ ಪ್ರವೃತ್ತಿ ನಮಗೆ ಉಂಟಾಗುತ್ತದೆ. ಯಾಕೆ? ದಕ್ಷಿಣ ದಿಕ್ಕಿನ ದಲದಲ್ಲಿ ಭಗವಂತ ಬಂದಾಗ ಆ ಕಾರ್ಯಗಳನ್ನು ಮಾಡಿಸ್ತಾನೆ. ತರಣಿ ತನಯ ಸೂರ್ಯನ ಮಗ ಯಮಧರ್ಮರಾಜನ ನಿಕೇತನದಿ, ದಕ್ಷಿಣ ದಿಕ್ಕಿನ ಹೃದಯ ಕಮಲದ ದಳದಲ್ಲಿ ಭಗವಂತ ಬಂದಾಗ ಸಂಭರಿತ ಕೋಪ ಆಟೋಪ ತೋರುವವು, ಕೋಪ ಕ್ರೂರತನ ಎಲ್ಲವೂ ತೋರುತ್ತಾ ಇವೆ, ಉಂಟಾಗುತ್ತಾ ಇವೆ. ಅನಂತರ ಅರವಿದೂರನು, ಭಗವಂತ ನಿರ್ದುಷ್ಟ ಮೂರ್ತಿ, ಆಯಾ ಜೀವರ ಕರ್ಮಗಳಿಗೆ ಅನುಸಾರವಾಗಿ ಎಲ್ಲ ಕರ್ಮಗಳನ್ನು ಮಾಡತಕ್ಕಂಥವನು, ಅದಕ್ಕಾಗಿ ಅರವಿದೂರ ಅಂತ ತಿಳಿಸಿದ್ದಾರೆ. ಅರ ದೋಷ, ಅರವಿದೂರನು, ದೋಷ ವಿದೂರನಾದ ದೋಷರಹಿತನಾದ ಭಗವಂತ ನಿರ್ವೃತಿಯಲಿಬರೇ, ನೈಋತ್ಯಕ್ಕೆ ಬಂದಾಗ ನಿರ್ವೃತಿ ಎಂಬ ದೇವತೆ ನಿಯಾಮಕನಾಗಿರ್ತಕ್ಕಂಥ ಅಭಿಮಾನಿಯಾದ ಆ ನೈಋತ್ಯ ದಿಕ್ಕಿನ ದಳಕ್ಕೆ ಭಗವಂತ ಬಂದಾಗ ಈ ಜೀವ ಏನು ಮಾಡ್ತಾನೆ? ಪಾಪಗಳ ಮಾಲ್ಪ, ಪಾಪಕರ್ಮಗಳನ್ನು ಮಾಡುವುದರಲ್ಲಿ ಪ್ರವೃತ್ತನಾಗುತ್ತಾನೆ, ಪಾಪಕರ್ಮಗಳನ್ನು ಮಾಡ್ತಾ ಇದ್ದಾನೆ ಎಂಬ ವಿಚಾರ. ನಾಲ್ಕು ದಿಕ್ಕಿನ ನಾಲ್ಕು ದಳಕ್ಕೆ ಭಗವಂತ ಅಲ್ಲಲ್ಲಿ ಇದ್ದ ಅಭಿಮಾನಿ ದೇವತೆಗಳ ಮೂಲಕ ಆಯಾ ಜೀವರಿಂದ ಅವರವರ ಜೀವ ಸ್ವರೂಪ ಅವರವರ ಪೂರ್ವ ಕರ್ಮಕ್ಕನುಸಾರವಾಗಿ ಭಗವಂತ ಕಾರ್ಯಗಳನ್ನು ಮಾಡಿಸ್ತಾನೆ. ಅಂತೂ ಪೂರ್ವ ದಿಕ್ಕಿನ ದಳಕ್ಕೆ ಬಂದಾಗ ಪುಣ್ಯಕರ್ಮವನ್ನು ಮಾಡಿಸ್ತಾನೆ. ಆಗ್ನೇಯ ದಿಕ್ಕಿನ ದಳಕ್ಕೆ ಭಗವಂತ ಬಂದಾಗ, ಹೃದಯ ಕಮಲದ ದಳಕ್ಕೆ ಬಂದಾಗ ನಿದ್ರೆ, ಆಲಸ್ಯ, ಹಸಿವೆ, ಬಾಯಾರಿಕೆಗಳಾಗುತ್ತದೆ. ದಕ್ಷಿಣ ದಿಕ್ಕಿನ ದಳಕ್ಕೆ ಭಗವಂತ ಸನ್ನಿಹಿತನಾದಾಗ ಅಲ್ಲಿ ಕೋಪ, ಕ್ರೂರತನ ಎಲ್ಲವೂ ತೋರುತ್ತವೆ. ನೈಋತ್ಯ ದಿಕ್ಕಿನ ದಳದಲ್ಲಿ ಭಗವಂತ ಸನ್ನಿಹಿತನಾದಾಗ ಈ ಜೀವ ಪಾಪಕರ್ಮಗಳನ್ನು ಮಾಡ್ತಾನೆ. ಈ ವಿಚಾರವನ್ನು ನಾವು ಸರಿಯಾಗಿ ಚಿಂತನೆ ಮಾಡಬೇಕು. ಹಿಂದೆ ಹೇಳಿದ ಹಾಗೆ ಹೃದಯ ಪದ್ಮ ವಿಚಾರ ಎಂಬ ಗ್ರಂಥದಲ್ಲಿ ಈ ವಿಚಾರ ತಿಳಿಸಿದ್ದುಂಟು ನೋಡಿ. ಪೂರ್ವಸ್ಯಾಂ ಪುಣ್ಯ ಬುದ್ಧಿ ಸ್ಯಾತ್ ಆಗ್ನೇಯಾಂ ಕ್ಷುತ್ರುಡಾದಿಕಂ ಯಾಮ್ಯೇ ದಲೆ ಕ್ರೂರ ಬುದ್ಧಿ ನೈಋತ್ಯಾಂ ಪಾಪ ಬುದ್ಧಿಕೃತ. ಆ ರೀತಿ ಪೂರ್ವ ದಿಕ್ಕಿಗೆ ಬಂದಾಗ ಪುಣ್ಯ ಬುದ್ಧಿ ಉಂಟಾಗುತ್ತದೆ. ಆಗ್ನೇಯ ಆಗ್ನೇಯ ದಿಕ್ಕಿನ ದಳಕ್ಕೆ ಭಗವಂತ ಬಂದಾಗ ಹಸಿವೆ, ಬಾಯಾರಿಕೆ ಇವುಗಳು ಉಂಟಾಗುತ್ತದೆ. ಆಮೇಲೆ ದಕ್ಷಿಣ ದಿಕ್ಕಿಗೆ ಭಗವಂತ, ದಕ್ಷಿಣ ದಿಕ್ಕಿನ ದಳದಲ್ಲಿ ಭಗವಂತ ಸನ್ನಿಹಿತನಾದ ಕ್ರೂರ ಬುದ್ಧಿ, ಕೋಪತೋಪಗಳು ಕೋಪತಾಪಗಳು ಉಂಟಾಗುತ್ತದೆ. ನೈಋತ್ಯ ನೈಋತ್ಯ ದಿಕ್ಕಿನ ದಳಕ್ಕೆ ಭಗವಂತ ಬಂದಾಗ ನಮಗೆ ಪಾಪ ಬುದ್ಧಿ ಉಂಟಾಗುತ್ತದೆ ಎಂಬ ವಿಚಾರವನ್ನು ಅಲ್ಲಿ ಪ್ರಮಾಣಗಳು ತಿಳಿಸಿದ್ದು ವ್ಯಾಖ್ಯಾನಕಾರ ಇದನ್ನು ಬರೆದು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕು. ಇನ್ನೊಮ್ಮೆ ನೋಡಿ ಶಬ್ದಾರ್ಥ. ಸುರಪನಾಲಯಕ್ಕೆ ಐದಿದಿರೆ, ಸುರಪನಾಲಯ ಇಂದ್ರನ ಮನೆ, ಪೂರ್ವ ದಿಕ್ಕಿನ ನಮ್ಮ ಹೃದಯ ಕಮಲದ ದಳಕ್ಕೆ ಐದಿದಿರೆ ಭಗವಂತ ಹಂಸರೂಪಿ ಪರಮಾತ್ಮ ಸನ್ನಿಹಿತನಾದಾಗ ಮನವೇ ರಘುಬದು ಸತ್ಪುಣ್ಯ ಮಾರ್ಗದಿ, ನಮ್ಮ ಮನಸ್ಸು ಒಳ್ಳೆ ಪುಣ್ಯ ಮಾರ್ಗದಲ್ಲಿ ಸತ್ಕರ್ಮಗಳನ್ನು ಮಾಡುವ ಬುದ್ಧಿಯನ್ನು ಪಡೆಯುತ್ತದೆ. ಸತ್ಕರ್ಮಗಳನ್ನು ಮಾಡುವುದರಲ್ಲಿ ನಮ್ಮ ಮನಸ್ಸು ಆವಾಗ ಪ್ರವೃತ್ತವಾಗುತ್ತದೆ ಅಂತ ಅರ್ಥ. ವನ್ನಿಯ ಮನೆಗೆ ಬರಲು ಅಂತ ಅರ್ಥ. ಆಗ್ನೇಯ ದಿಕ್ಕಿಗೆ, ಆಗ್ನೇಯ ದಿಕ್ಕಿನ ದಳಕ್ಕೆ ಭಗವಂತ ಬಂದಾಗ ನಿದ್ರಾ ಆಲಸ್ಯ ಹಸಿ ತೃಷೆಯು, ನಿದ್ರೆ ಆಲಸ್ಯ ಹಸಿವೆ ತೃಷೆಯು ಅಂತಂದ್ರೆ ಬಾಯಾರಿಕೆ ಆಗತಕ್ಕಂತಹದ್ದು. ಐಹಿಕವಾದ ಸುಖಗಳನ್ನು ಮಾತ್ರ ಬಯಸ್ತದೆ ಈ ಜೀವ. ಆವಾಗ ತರಣಿತನಯ ತರಣಿ ಸೂರ್ಯ, ತರಣಿತನಯ ಸೂರ್ಯಪುತ್ರ ಯಮಧರ್ಮರಾಜ, ಯಮಧರ್ಮರಾಜನೇ ಅಭಿಮಾನಿಯಾದ ಈ ಒಂದು ದಕ್ಷಿಣ ದಿಕ್ಕಿನ ದಳದಲ್ಲಿ ಭಗವಂತ ಬಂದಾಗ, ಯಮಧರ್ಮರಾಜನ ಮನೆಯೆನಿಸಿಕೊಂಡ ದಕ್ಷಿಣ ದಿಕ್ಕಿನ ದಳದಲ್ಲಿ ಭಗವಂತ ಬಂದಾಗ ತರಣಿತನಯ ನಿಕೇತನದಿ, ಈ ಮನೆಗೆ ಬಂದಾಗ, ದಕ್ಷಿಣ ದಿಕ್ಕಿನ ದಳದ ಮನೆಗೆ ಭಗವಂತ ಬಂದಾಗ ಸಂಭರಿತ, ಚೆನ್ನಾಗಿ, ಹೆಚ್ಚಿನ ಅಂತ ಅಭಿಪ್ರಾಯ, ಭಾರೀ ಚೆನ್ನಾಗಿ ಕೋಪ ಆಟೋಪ, ಕೋಪ ಈ ಕಡೆ ತಾಪ, ಆಟೋಪ ಅಂದ್ರೆ ಕ್ರೂರತನ ತೋರುವವು. ಅನಂತರ ಅರವಿದೂರ, ಈ ದೋಷರಹಿತನಾದ ಭಗವಂತ ನಿರ್ವೃತಿಯಲ್ಲಿ ಬರೆ, ನೈಋತ್ಯ ದಿಕ್ಕಿಗೆ ಬಂದಾಗ ಪಾಪಗಳ ಮಾಳ್ಪ, ಈ ಜೀವ ಪಾಪಗಳನ್ನು ಮಾಡ್ತಾ ಇದ್ದಾನೆ. ಅಂದ್ರೆ ಯಾವಾಗಲೂ ಕೂಡ ಭಗವಂತ ಸಾಮಾನ್ಯವಾಗಿ ವಿಶೇಷವಾಗಿ ಪೂರ್ವ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನ ದಳದಲ್ಲಿ ಇಂದ್ರದೇವರಿಗೂ ನಿಯಾಮಕನಾದ ಭಗವಂತ ನಮ್ಮಲ್ಲಿ ಸನ್ನಿಹಿತನಾಗಿ ಆ ಪೂರ್ವ ದಿಕ್ಕಿನ ದಳದಲ್ಲಿದ್ದು ಸತ್ಕರ್ಮಗಳನ್ನ ಪುಣ್ಯಕರ್ಮಗಳನ್ನೇ ನಮ್ಮಿಂದ ಮಾಡಿಸಲಿ ಅಂತ ನಾವು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಈ ಪದ್ಯವನ್ನು ಪಠನೆ ಮಾಡೋಣ.
ಸುರಪನಾಲಯಕ್ಕೆ ಐದಿದಿರೆ ಮನವೆರಗುವುದು ಸತ್ ಪುಣ್ಯ ಮಾರ್ಗದಿ. ಬರಲು ವನ್ನಿಯ ಮನೆಗೆ ನಿದ್ರಾ ಲಸ್ಯ ಹಸಿ ತೃಷೆಯೂ ತರಣಿ ತನಯ ನಿಕೇತನದಿ ಸಂಭರಿತ ಕೋಪಾಟೋಪ ತೋರುವವು. ಅರವಿದೂರನು ನಿರ್ವೃತಿಯಲ್ಲಿ ಬರೆ ಪಾಪಗಳ ಮಾಳ್ಪ. ಶ್ರೀಕೃಷ್ಣಾರ್ಪಣಮಸ್ತು.